ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು ಬಂದು ayudhapooja ವ್ಲಾಗ್. ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ಬೋದು ಹಬ್ಬದ ವ್ಲಾಗ್ ಅಂತ. ಹಬ್ಬದ ದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದು ನಾನು ಬಾಗಿಲಿಗೆ ಈ ರೀತಿ ಸಗಣಿಯಿಂದ ಸಾರಿಸಿ rangoli ಬಿಡ್ತಾಯಿದ್ದೀನಿ. ಪ್ರತಿ ಹಬ್ಬಕ್ಕೂ ಕೂಡ ಈ ರೀತಿ ಮಾಡ್ತಾ ಇರ್ತೀನಿ. ನನಗೇನೋ ಒಂಥರ ಅದು ಬಾಗಿಲು ಮುಂದೆ ಸಗಣಿಯಿಂದ ಸಾರಿಸಿದ್ರೇ ಅದು ಲಕ್ಷಣ ಮತ್ತು ಹಬ್ಬದ ಮೆರುಗು ಬರುತ್ತೆ ಅನ್ನೋದೇ ನನ್ನ ಕಾನ್ಸೆಪ್ಟು. ಅದಕ್ಕೋಸ್ಕರ ನಾನು ಸಗಣಿ ಇಲ್ಲ ಅಂದರೂ ಕೂಡ ಮಳೆ ಬರ್ತಲೇ ಇರುತ್ತೆ. ನಾನು ಇವತ್ತೊಂದು ದಿನ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಮಳೆ ಬಂದರೆ ಎಲ್ಲ ಹೋಗುತ್ತೆ. ಆದರೂ ಕೂಡ ಅದೇನೋ ನನಗೊಂದು ಅದೇನೋ ಒಂಥರ ಇಷ್ಟ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಬೆಳಗ್ಗೆನೇ ಎದ್ದು ಬಾಗಿಲಿಗೆಲ್ಲ rangoli, ಹಾಗೆ ಪ್ರತಿ ಹಬ್ಬಕ್ಕೂ ಕೂಡ ಆ ಹಬ್ಬದ ಹೆಸರೂ ಕೂಡ ಬರೆಯೋದು ನನ್ನ ವಾಡಿಕೆ ಅಂತಲೇ ಹೇಳ್ತೀನಿ. ಈಗ ಆಲ್ಮೋಸ್ಟ್ ಆಚೆ ಕೆಲಸ ಎಲ್ಲ ಮುಗಿತಾ ಬಂದಿದೆ. ಅಂದರೆ ಬಾಗಿಲಿಗೆ rangoli ಬಿಟ್ಟು ಬಾಗಿಲಿಗೆ ಕುಂಕುಮ ಇಡಬೇಕು, ಹಾಗೆ ಆಯುಧಗಳನ್ನೆಲ್ಲ ತೊಳೆದು ರೆಡಿ ಮಾಡಿಟ್ಟಿದ್ದೀನಿ. ಅವಕ್ಕೆ ವಿಭೂತಿ, ಕುಂಕುಮ, ಅಕ್ಷತೆ ಎಲ್ಲ ಇಡಬೇಕು. ಈ ಕೆಲಸ ಎಲ್ಲ ಬಾಕಿ ಇದೆ. ನಾವು ಹೆಣ್ಮಕ್ಳು ಕೆಲವೊಂದು ಹಬ್ಬಗಳ ಈ ಹಬ್ಬ ಆಗ್ಬಿಟ್ರೆ ಬರೋ ಹಬ್ಬ ತುಂಬ ಈಸಿ ಇರುತ್ತಪ್ಪ ಅಂತ ಅಂದ್ಕೊತಾ ಇರ್ತೀವಿ. ಖಂಡಿತವಾಗ್ಲೂ ಯಾವ ಹಬ್ಬನೂ ಕೂಡ ಈಸಿ ಇರೋದಿಲ್ಲ ಕಣ್ರಿ. ಎಲ್ಲ ಹಬ್ಬದಲ್ಲೂ ಹೆಣ್ಮಕ್ಳಿಗೆ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಅಂದರೆ ನೋಡಿ, ayudhapooja ಹಬ್ಬ ಸುಲಭ ಅಂತ ಅಂದ್ಕೊತೀವ, ಆದರೆ ayudhapooja ಹಬ್ಬದಲ್ಲೂ ಕೂಡ ಎಲ್ಲ ಆಯುಧಗಳನ್ನ ತೊಳಿಬೇಕು, ಹಾಗೆ ಗಾಡಿಗಳನ್ನ ತೊಳಿಬೇಕು, ಮತ್ತು ಬೋರ್ಗಳು ಎಲ್ಲವನ್ನು ಕೂಡ ಕ್ಲೀನ್ ಮಾಡಬೇಕು. ಮನೇಲಿರ್ತಕ್ಕಂಥ ಎಲ್ಲ ಮಿಷಿನರಿಗಳನ್ನೂ ಕೂಡ ಕ್ಲೀನ್ ಮಾಡಿ ಅವಕ್ಕೆ ಪೂಜೆ ಮಾಡಬೇಕು. ಇಷ್ಟೆಲ್ಲ ಕೆಲಸ ಈ ಹಬ್ಬದಲ್ಲೂ ಕೂಡ ಇದೆ. ನಾನು ಆಚೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬಂದು ನಮ್ಮ ಮನೆಯವ್ರನ್ನ ಎಬ್ಬಿಸೋಣ ಅಂತೇಳಿ ಬಿಸಿನೀರು ಇಟ್ಟಿದ್ದೀನಿ ಅವ್ರಿಗೆ. ಹಾಗೆ ಇವತ್ತು ಅಡುಗೆ ಕೆಲಸ ಕಡಿಮೆ ಇದೆ, ಕಾರಣ ಹಬ್ಬಕ್ಕೆ ಹೋಗಬೇಕು. ಮತ್ತು ಈ ಹಬ್ಬ ಅಂದರೆ ನಮ್ಮ ಮನೆಯವರ ಅಜ್ಜಿ ಊರಲ್ಲಿ ಅವ್ರ ತಾತ ಅಜ್ಜಿದು ಕಳಸ ಪೂಜೆ. ಅದು ಪ್ರತಿ ವರ್ಷವೂ ಕೂಡ ayudhapooja ದಿನವೇ ಇರುತ್ತೆ. ನಾವು ಪ್ರತಿ ವರ್ಷವೂ ಹಬ್ಬ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀವಿ. ಅದು ತಿಪಟೂರು ಮತ್ತು ತಿಪಟೂರು ಪಕ್ಕ ಇನ್ನೊಂದು ಹಳ್ಳಿ. ಹಾಗಾಗಿ ಅಡುಗೆ ಕೆಲಸ ಕಡಿಮೆ. ದೇ ನಾವು ತೋಟಕ್ಕೆ ಇವತ್ತು ಮೊಸರು ಅನ್ನೋದು ಎಡೆನ ಹಾ ಎರಚ್ತೀವಿ, ಅಂದರೆ ಇಡ್ತೀವಿ ಅನ್ನೋದಕ್ಕಿಂತ ತೋಟಕ್ಕೆಲ್ಲ ಹಾಕ್ಕೊಂಡು ಬರ್ತೀವಿ. ಅದಕ್ಕೋಸ್ಕರ ಮೊಸರು ಅನ್ನನ ರೆಡಿ ಮಾಡಬೇಕು. ಅನ್ನ ಕೂಗ್ಸೋಣ ಅದಕ್ಕೆ ಅಂತೇಳಿ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ನಲ್ಲ, ಅದರಿಂದ ಅನ್ನ ಇಡ್ತಾಯಿದ್ದೀನಿ. ತಿಂಡಿ ಬಂದು ಚಿತ್ರಾನ್ನ. ಇನ್ನೇನು ಸ್ಪೆಷಲ್ ಮಾಡ್ತಾಯಿಲ್ಲ. ಆಯುಧಗಳಿಗೆ ಗಾಡಿಗೆಲ್ಲ ಕಡಲೆ ಹಿಟ್ಟನ್ನು ಮಾಡಿದ್ದೀನಿ. ಹಾಗೆ ಕಾಯಿ ಬಾಳೆಹಣ್ಣು ಎಲ್ಲದನ್ನು ಕೂಡ ತೋರ್ಕೊಂಬರು ತೋರಿದ್ರೆ ಆಯಿತು ಅಂತೇಳಿ ಅಡುಗೆ ಯಾವುದು ಮಾಡಿಲ್ಲ. ನಮ್ಮ ದೇವ್ರಿಗೆ ಯಾವುದೇ ರೀತಿ ಅಡುಗೆನ ನೈವೇದ್ಯ ಮಾಡಲ್ಲ ನಾವು ಯಾವತ್ತೂ ಕೂಡ. ಅದರಿಂದ ಇವತ್ತಿನ ಅಡುಗೆ ಕೆಲಸ ಇಲ್ದದ್ರಿಂದ ಸ್ವಲ್ಪ ಮಟ್ಟಿಗೆ ಕೆಲಸ ಫ್ರೀ ಅಂತ ಅನ್ನಿಸ್ತಾ ಇತ್ತು. ಇವಾಗೆಲ್ಲ ಆಯುಧಗಳು ರೆಡಿ ಆಯಿತು. ಇದು ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಒಳಗಡೆನೂ ಕೂಡ ನೀವು ನೋಡ್ಬೋದು. ನನ್ನ youtube ಶಾರ್ಟ್ಸಲ್ಲೂ ಕೂಡ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ ಯಾವ ರೀತಿ ನಮ್ಮನೆ ayudhapooja ಇತ್ತು ಅಂತ ಹೇಳಿ. ಈ ರೀತಿಯಾಗಿ ayudhapooja ಹಬ್ಬ ನಡೀತಾ ಇದೆ. ಇನ್ನೇನು ದಸರಾ ಹಬ್ಬ ಅಂದರೆ ದಸರಕ್ಕೆಲ್ಲ ನಾವು ಮೈಸೂರು ದಸರಾನು ಕೂಡ ಒಂದು ಸಲ ಹೋಗಿ ನೋಡಿದ್ದೀನಿ. ಅದರಿಂದ ತುಮಕೂರಲ್ಲೂ ಕೂಡ ಮೈಸೂರಲ್ಲಿ ಯಾವ ರೀತಿ ದಸರಾ ನಡೆಯುತ್ತಾ ಇದೆಯೋ ಅದೇ ರೀತಿ ತುಮಕೂರಲ್ಲೂ ಕೂಡ ಈ ಹತ್ತು ದಿನದಿಂದ ನಡೀತಾ ಇತ್ತು. ಇವತ್ತಿಗೆ ಅಲ್ಲೂ ಕೂಡ ಕೊನೆಯಾಗುತ್ತೆ. ಅಂದರೆ ಅಕ್ಟೋಬರ್ ಇಪ್ಪತ್ತು ಇದು ಸೆಪ್ಟೆಂಬರ್ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ದಸರಾ ತುಮಕೂರಲ್ಲೂ ಕೂಡ ಶುರುವಾಗಿತ್ತು. ನಾನು ಆಲ್ರೆಡಿ ನಾನು ಒಂದಿನ ಹೋಗಿದ್ದೆ ಅಂತ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡಿಕೊಂಡೆ. ಪ್ರತಿನಿತ್ಯನೂ ಕೂಡ ಹೋಗೋದು ಕಷ್ಟ, ಯಾಕಂತಂದರೆ ರಾತ್ರಿ ಹೊತ್ತು ಹೋದ್ರೇ ಅಲ್ಲಿ ಚೆನ್ನಾಗಿ ಕಾಣೋದು, ಹಗ್ಲತ್ತೆಲ್ಲ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ನಾನು ಒಂದಿನ ಹೋಗಿ ಬಂದೆ, ಇನ್ನು ಹೋಗಿಲ್ಲ. ಇವತ್ತು ಹೋಗ್ಬೋದಾಯಿತು, ಅಂಬಾರಿ ಇತ್ತು, ಆದರೆ ಕೆಲಸ ಮತ್ತು ಹಬ್ಬ ಕೂಡ, ಅದರಿಂದ ಹೋಗಿಲ್ಲ. ಆಚೆ ಎಲ್ಲ ಆಯುಧಗಳಿಗೂ ಕೂಡ ಪೂಜೆಗೆಲ್ಲ ರೆಡಿ ಮಾಡಿ ಈಗ ಮನೆ ಒಳಗಡೆ ಬಂದು ಈ ಮಿಕ್ಸಿ, ಗ್ರೈಂಡ್ರು, ಮೊಸರು ಕಡಿಯೋದು, ಈ ರೀತಿ ನಾನು ಎಲ್ಲ ಮನೆಯಲ್ಲಿ ಏನೇನೆಲ್ಲ ಮಿಷಿನರಿ ಐಟಮ್ ಇದೆಯೋ ಎಲ್ಲದಕ್ಕೂ ಕೂಡ ಪೂಜೆ ಮಾಡ್ತೀನಿ. ಇರೋ ಐಟಮ್ಗಳನ್ನೇ ಅಂದರೆ ದೊಡ್ಡ ದೊಡ್ಡ ಮಿಷಿನರಿಗಳಿಲ್ಲ ಅಂತ ಪೂಜೆ ಮಾಡೋದು ಬಿಡೋಕ್ಕಾಗಲ್ವಲ್ಲ. ಹಾಗೆ ಸ್ಟೌನು ಕೂಡ, ಸ್ಟೌವು, ಚಿಮ್ಣಿ, ಫಿಲ್ಟ್ರು, ಈ ರೀತಿ ಎಲ್ಲದನ್ನು ಕೂಡ ಪೂಜೆಗೆ ರೆಡಿ ಮಾಡಿದೆ. ಆಲ್ರೆಡಿ ಆವಾಗಲೇ ನಾನು ಅನ್ನಕ್ಕಿಕ್ಕಿದ್ದೆ, ಅದನ್ನ ಕೂಗಿಸಿ ಎತ್ತಿಟ್ಟು ಮತ್ತೆ ಒರೆಸಿ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಟೈಮ್ ಆಗುತ್ತೆ ಅಂತ ನಾನು ಅನ್ನಕ್ಕಿಟ್ಟಿದ್ದೆ. ನಮ್ಮನೆ ayudhapooja ಹಬ್ಬ ಈ ರೀತಿಯಾಗಿ ರೆಡಿ ಆಗ್ತಿದೆ. ಫೈನಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಪೂಜೆ ಮಾಡೋಕ್ಕೆ ನಮ್ಮ ನನ್ನ ಮಗ ಮತ್ತು ನಮ್ಮ ಮನೆಯವರು ಇಬ್ಬರು ಇದ್ದರೂ ಕೂಡ ಅವರು ಗಾಡಿ ತೊಳೆದಿರಲಿಲ್ಲ. ಅದರಿಂದ ಗಾಡಿಗಳೆರಡು ಬಿಟ್ಟು ಇನ್ನು ಉಳಿದಿರ್ತಕ್ಕಂಥವಕ್ಕೆಲ್ಲಕ್ಕೂ ಪೂಜೆ ಮಾಡಿದೆ. ಯಾಕಂದರೆ ತೋಟಕ್ಕೆ ಹೋಗೋದಕ್ಕೆ ಟೈಮ್ ಆಗುತ್ತೆ. ಗಾಡಿ ತೊಳೆದ ಮೇಲೆ ಅವೆರಡಕ್ಕೆ ಪೂಜೆ ಮಾಡಿದ್ರಾಯಿತು ಅಂತ ಹೇಳಿ ನನ್ನ ಪೂಜೆ ಆಗೋದ್ರೊಳಗಡೆ ಗಾಡಿಗಳು ಕೂಡ ರೆಡಿಯಾದವು. ಅದಾದಮೇಲೆ ನಾನು ಗಾಡಿಗೆ ಪೂಜೆನೂ ಮಾಡಿದೆ. ಈ ರೀತಿಯಾಗಿತ್ತು ನಮ್ಮ ayudhapooja. ಎಲ್ರಿಗೂ ಕೂಡ ಸ್ವಲ್ಪ ಲೇಟಾಗಿ ayudhapooja ಹಾಗೂ ಅಂದರೆ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಂದರೆ ಇವಾಗ ದಸರಾ ಹಬ್ಬನ ಮುಗಿಸಿದ್ವಿ, ಇನ್ನು ದೀಪಾವಳಿ ಕಾಯಬೇಕು. ಇನ್ನೇನು ಇನ್ನೊಂದು ಹದಿನೈದು ದಿನದೊಳಗೆಲ್ಲ ದೀಪಾವಳಿನೂ ಕೂಡ ಬರುತ್ತೆ. ನೋಡಿ, ನಾನು ಒಳಗಡೆ ಎಲ್ಲ ಪೂಜೆ ಮುಗಿಸೋದ್ರೊಳಗಡೆ ನಮ್ಮ ಮನೆಯವರು ನನ್ನ ಮಗ ಸೇರಿಕೊಂಡು ಗಾಡಿನೂ ಕೂಡ ರೆಡಿ ತೊಳೆದ್ರು. ನಾನು ಈ ರೀತಿಯಾಗಿ ಅವನ್ನು ನಿಲ್ಲಿಸ್ಕೊಂಡು ಪೂಜೆಗೆಲ್ಲ ಅಕ್ಷತೆ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಅಂತಂದರೆ ಆ ಹಬ್ಬದಲ್ಲಿ ಕೆಲಸ ಇರಲ್ವಾ ಅಂತ ಅಂದ್ಕೊಂಡ್ರೆ ಆ ಹಬ್ಬದಲ್ಲೂ ಕೂಡ ಕೆಲಸ ಇರುತ್ತೆ. ಯಾಕಂತಂದರೆ ತಿಪ್ಪಮ್ಮನ ಹಾಕಬೇಕು, ಪೂಜೆ ಮಾಡಬೇಕು. ಈ ಎಲ್ಲ ಹಬ್ಬಗಳಲ್ಲೂ ಕೂಡ ಕೆಲಸ ಅಂತೂ ಇರೋದಿಲ್ಲ ಅಂತ ಏನು ಅಂದ್ಕೊಳಂಗಿಲ್ಲ ಹೆಣ್ಮಕ್ಳು. ಮಾಡಿದ್ರೆ ಕೆಲಸ, ಇಲ್ಲ ನಾವು ಮಾಡಲ್ಲ, ಹೀಗೇ ಮಾಡಬೇಕು ಹಾಗೇ ಮಾಡಬೇಕು ಅನ್ನೋದೇನಿಲ್ಲ ಅಂತ ಅನ್ನೋರಿಗೆ ಕೆಲಸ ಕಡಿಮೆನೇ ಇರುತ್ತೆ. ನೀವು ಕೇಳೋದಾದರೆ ಬುಲೆಟ್ಟು ನಿಮ್ಮದಾ ಅಂತ, ನಮ್ಮ ಅಕ್ಕನ ಮಗಂದು ಹಬ್ಬಕ್ಕೆ ಹೋಗಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದು. ಅದರಿಂದ ಅದನ್ನು ಕೂಡ ಇಲ್ಲೇ ಪೂಜೆ ಮಾಡ್ತಾಯಿದ್ದೀವಿ. ಒಂದು ಸಲ ನಮ್ಮನೆ ಪೂರ್ತಿ ಹಬ್ಬ ಯಾವ ರೀತಿ ಆಯಿತು ಅಂತ ಒಂದು ಕ್ಲಿಪ್ನ ಹಾಕ್ತಾಯಿದ್ದೀನಿ, ನೋಡ್ಕೊಂಬಂದ್ಬಿಡಿ. ನೋಡಿ, ಈ ರೀತಿಯಾಗಿ ಆಯುಧಗಳನ್ನೆಲ್ಲ ಇಟ್ಟಿದ್ದೆ. ಬಿಲ್ವ ನಿಲಯಕ್ಕೂ ಕೂಡ ಪೂಜೆ ಆಗಿದೆ. ನಮ್ಮನೆ ಮೇನ್ ಡೋರ್ ಈ ರೀತಿ ಕಾಣಿಸ್ತಾ ಇದೆ. ನೀವು ಇದನ್ನೆಲ್ಲ ನೋಡಿ ಮೇಡಮ್ ಹೋಮ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ ಅಂತ ಕಮೆಂಟ್ಗಳು ಮಾಡ್ತಲೇ ಇದ್ದೀರಾ ಇನ್ಸ್ಟಾಗ್ರಾಮಲ್ಲಿ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನೋಡೋಣ, ಸದ್ಯದಲ್ಲೇ ನಮ್ಮನೆ ಹೋಮ್ ಟೂರನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೆ ಎಷ್ಟು ವ್ಯೂಸು ಅಂದರೆ ನೀವು ಎಷ್ಟು ಜನ ನೋಡ್ತೀರಾ, ಆ ಸಪೋರ್ಟ್ ಹೇಗಿರುತ್ತೆ ಅಂತ ಅದನ್ನು ಕೂಡ. ಯಾಕಂತಂದರೆ ನನಗಂತೂ ಸ ವಿಡಿಯೋ ಮಾಡೋದಕ್ಕೆ ಬೇಜಾರು, ಯಾಕೋ ಜನಗಳು ನನ್ನ ವಿಡಿಯೋಗಳನ್ನ ಇಷ್ಟಪಡ್ತಾ ಇಲ್ಲ. ಯಾಕಂತಂದರೆ ಇದಕ್ಕಿಂತ ನಿಮ್ಮನ್ನು ರೀಚ್ ಮಾಡೋದು ಹೇಗೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಅದರಿಂದ ಆ ರೀತಿ ಹೇಳಿದೆ. ಫೈನಲ್ ಈಗ ಎಲ್ಲ ಮನೆ ದೇವ್ರದ್ದು ಆಯುಧಗಳದ್ದು ಗಾಡಿಗಳದ್ದು ಎಲ್ಲ ಪೂಜೆ ಆಯಿತು. ಇವಾಗ ತೋಟದ ಹತ್ರ ಹೋಗೋಣ ಅಂತೇಳಿ ಫಲಹಾರ ತಂಬಿಟ್ಟು ಅಂದರೆ ಗಂಗಮ್ಮನ ಮಾಡಬೇಕು. ಬರೀ ಬೋರ್ ಪೂಜೆ ಆಗಿದ್ದರೆ ಇಷ್ಟೊಂದು ಥರ ಎಲ್ಲ ಏನು ರಿಸ್ಕ್ ಆಗ್ತಾ ಇರಲಿಲ್ಲ. ನಮ್ಮ ಮನೆಯವರೇ ಹೋಗಿ ಪೂಜೆ ಮಾಡ್ಕೊಂಬರೋರು. ಪ್ರತಿ ವರ್ಷವೂ ಕೂಡ ಒಂದು ಬೋರ್ಗೆ ಗಂಗಮ್ಮನ ಮಾಡ್ತೀವಿ. ಗಂಗಮ್ಮ ಅಂದರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ ಅಂತ ಅಂದ್ಕೊತೀನಿ. ಆದ್ದರಿಂದ ನಾನು ಹೋಗಬೇಕಿತ್ತು, ಅದಕ್ಕೆ ತಂಬಿಟ್ಟೆಲ್ಲ ಬೇಕಿತ್ತು, ಫಲಹಾರ ಬೇಕಿತ್ತು, ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಪ್ರತಿ ವರ್ಷ ವರ್ಷ ಗೌರಿ ಹಬ್ಬದಲ್ಲಿ ನಮ್ಮ ಅತ್ತೆಯವರು ಮಾಡೋರು. ನಾನು ಗೌರಿ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೆ, ಅದಕ್ಕೋಸ್ಕರ ನಾನು ಆಯುಧ ಪೂಜೆಯಲ್ಲಿ ಈ ಪೂಜೆ ಮಾಡ್ಕೊ ಮಾಡೋಣ ಅಂಥೇಳಿ ಶುರು ಮಾಡಿಕೊಂಡೆ. ಆದರೆ ಈಗ ಆಯುಧ ಪೂಜೆಯಲ್ಲಿ ರಿಸ್ಕ್ ಆಗ್ತಾಯಿದೆ. ಯಾಕಂತಂದರೆ ನಮ್ಮ ಮನೆಯವ್ರ ಅಜ್ಜಿ ಊರಿಗೆ ಹೋಗಬೇಕು. ಪ್ರತಿ ವರ್ಷವೂ ಕೂಡ ವರ್ಷಕ್ಕೊಂದ್ಸಲ ಹೋಗಿ ಬಂದುಬಿಟ್ರೆ ಇನ್ನು ಮಧ್ಯದಲ್ಲೆಲ್ಲ ಹೋಗೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಏನೇ ರಿಸ್ಕ್ ಆದರೂ ಕೂಡ ಹಬ್ಬದಲ್ಲಿ ಹೋಗಿ ಬರೋದೇ ಸರಿ ಅಂತ ಹೇಳಿ ನಾನಂತೂ ಮಿಸ್ ಮಾಡ್ದಂಗೆ ಹೋಗ್ತಾ ಇರ್ತೀವಿ. ಅದರಿಂದ ರಿಸ್ಕ್ ಆಗ್ತಾಯಿದೆ. ಈಗೇನು ಪ್ರತಿ ವರ್ಷವೂ ಕೂಡ ನಾವು ಗೌರಿ ಹಬ್ಬಕ್ಕೇನು ಊರಿಗೆ ಹೋಗ್ತಾ ಇಲ್ಲ, ಇಲ್ಲೇ ಗೌರಿ ಹಬ್ಬನೂ ಮಾಡ್ತಾಯಿದ್ದೀನಲ್ಲ. ಮುಂದಿನ ಸಲದಿಂದ ಗೌರಿ ಹಬ್ಬದಲ್ಲೇ ದೇವ್ರಿಗೂ ಕೂಡ ಅಂದರೆ ಬೋರಿಗೆ ಗಂಗಮ್ಮನ ಮಾಡಿಬಿಡೋಣ, ಇಷ್ಟು ರಿಸ್ಕ್ ಆಗಲ್ಲ ಅಂತ ಅಂದ್ಕೊತಾ ಇದ್ದೀನಿ. ಅದನ್ನು ಕೂಡ ಚೇಂಜ್ ಮಾಡೋಣ ಅಂತ. ಯಾಕಂತಂದರೆ ಈ ವಾಡಿಕೆಗಳನ್ನ ರೂಢಿ ಮಾಡಿರೋದನ್ನು ಯಾವುದನ್ನು ಕೂಡ ಬಿಡಬಾರ್ದು, ಅದು ಅಷ್ಟು ಸರಿ ಹೋಗೋದಿಲ್ಲ, ಮನಸ್ಸಿಗೂ ಕೂಡ ಸಮಾಧಾನ ಆಗೋದಿಲ್ಲ. ಅದಕ್ಕೋಸ್ಕರ ಒಂದು ಟೈಮ್ ಅಂತ ಮಾಡಿಕೊಂಡ್ರೆ ನಮಗೂ ಕೂಡ ಮರೆತು ಹೋಗಲ್ಲ. ಬೇರೆ ಬೇರೆ ಟೈಮಲ್ಲೆಲ್ಲ ಮಾಡಿದ್ರೆ ಅದು ಯಾವಾಗ ಮಾಡಿದ್ವಿ ಅನ್ನೋದು ಅಷ್ಟು ನೆನಪು ಬರಲ್ಲ. ಅದಕ್ಕೋಸ್ಕರ ಆ ರೀತಿ ಹೇಳಿದೆ ಅಷ್ಟೇ. ಅನ್ನನೂ ಕೂಡ ಹಾಗೆ ರೆಡಿಯಾಗಿತ್ತು, ಆದರೆ ತುಂಬ ಬಿಸಿ ಇತ್ತು. ಬಿಸಿ ಇದ್ದರೆ ಅದನ್ನು ಕೈಯಲ್ಲೆಲ್ಲ ಎರಚೋಕ್ಕಾಗಲ್ಲ, ತೋಟ ತೋಟದ ತುಂಬ ಹಾಕಬೇಕಲ್ಲ, ಅದು ಸ್ವಲ್ಪ ತಣ್ಣಗಾದರೆ ಚೆಂದ ಉಡುಡಿ ಥರ ಇದ್ದರೆ ಇನ್ನು ಸ್ಪೂನಲ್ಲೆಲ್ಲ ಹಾಕೋಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ನೀಟಾಗಿ ಎಲ್ಲ ಕಡೆಯೂ ಕೂಡ ಹಾಕೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಅನ್ನ ಸ್ವಲ್ಪ ಬಿಸಿ ಆರಲಿ, ಮೊಸರು ಹಾಕಿ ಮಿಕ್ಸ್ ಮಾಡೋಣ ಅಂತೇಳಿ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷವೂ ಕೂಡ ಅದನ್ನು ಕೂಡ ಮರ್ತೋಗುತ್ತೆ ಅಂತ ಒಂದೇ ಟೈಮಲ್ಲಿ ಈ ರೀತಿ ಬೋರ್ ಪೂಜೆ ಆಗಿದ್ದ ದಿವಸನೇ ಹಾಕ್ಕೊಂಬಂದರೆ ಸರಿಯಾಗುತ್ತೆ ಅಂತ ನಾನು ಅದನ್ನು ಕೂಡ ಈ ಟೈಮ್ಗೆ ಇಟ್ಕೊಂಡೆ. ಇವಾಗ ನೋಡಿ ಅದು ಎಷ್ಟು ಟೈಮ್ ಬೇಕಾಗುತ್ತೆ ಅಂದರೆ ಒನ್ ಅವರ್ ಬೇಕಾಗುತ್ತೆ ತೋಟದಲ್ಲೆಲ್ಲ ಓಡಾಡೋದಕ್ಕೆ. ಅದಕ್ಕೋಸ್ಕರ ನಾನು ಮುಂದಿನ ಸಲದಿಂದ ಚೇಂಜ್ ಮಾಡ್ತೀನಿ. ಇವಾಗೆಲ್ಲ ರೆಡಿಯಾಗಿದೆ, ನಾನೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಹೋಗಿ ನಾನು ಗಂಗಮ್ಮನ ಮಾಡಿದ್ರೆ ಆಮೇಲೆ ಅವ್ರು ಹೋಗಿ ಬೋರ್ ಪೂಜೆ ಮಾಡ್ತಾರೆ ಅಂತೇಳಿ ನಾನು ಮೊದಲು ಹೋಗೋಣ ಅಂತೇಳಿ ರೆಡಿಯಾಗಿ ಇವಾಗ ಹೊರಡ್ತಾ ಇದ್ದೀವಿ. ಪ್ರತಿ ಹಬ್ಬದಲ್ಲೂ ಕೂಡ ಹೆಣ್ಮಕ್ಳಿಗೆ ಏನಾದರೂ ಒಂದೊಂದು ಇದ್ದೇ ಇರುತ್ತೆ. ಹಬ್ಬಗಳ ಹಬ್ಬ ಅಂತ ಅಂದ್ರೇ ಈ ರೀತಿ ಸೀರೆ ಉಟ್ಕೊಂಡು ಕೆಲಸ ಮಾಡೋದು ಅಂದರೂ ಕೂಡ ತುಂಬ ಕಷ್ಟ. ಅದರಿಂದ ಎಲ್ಲ ಹೆಣ್ಮಕ್ಳುಗಳಿಗೂ ಕೂಡ ಇದೊಂದು ಪೂಜೆ ಮಾಡಬೇಕು, ಹಬ್ಬ ಮಾಡಬೇಕು ಅಂತಂದರೆ ಹೀಗೇ ರೆಡಿಯಾಗಬೇಕು ಅಂತ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಕಡಿಮೆ ಮಾಡ್ತಾಯಿದ್ದಾರೆ. ನಾನು ಕೂಡ ಪ್ರತಿ ಹಬ್ಬದಲ್ಲೂ ಕೂಡ ಸೀರೆನೇ ಉಟ್ಕೊತೀನಿ. ಆದರೆ ನೀವೇನೋ ಕೇಳ್ಬೋದು ಈ ವಿಡಿಯೋ ಅಂತ ಉಟ್ಕೊತಾ ಇರ್ಬೋದು ಅಂತ, ಹಾಗೇನಿಲ್ಲ. ಮೊದಲು ಕೂಡ ನಾನು ಹಬ್ಬ ಅಂತ ಬಂದಾಗ ಯಾವಾಗಲೂ ಕೂಡ ಸೀರೆಗಳನ್ನೇ ಹಾಕ್ತಾಯಿದ್ದೆ.
ಇವಾಗ ನೆಂಟ್ರ ಮನೆಗಳಿಗೆ ಎಲ್ಲ ಮನೆಗಳಿಗೂ ಕೂಡ ಹಬ್ಬಕ್ಕೆ ಹೋಗ್ಬೇಕಾ? ಯಾರೋ ಒಬ್ಬರು ಕಮೆಂಟಲ್ಲಿ ಕೇಳಿದ್ದಾರೆ, ನೀವು ಬರೀ ಹೋಗಿ ತಿಂದಿದ್ದೇ ಆಯ್ತು, ಹೋದ ಕಡೆ ಎಲ್ಲ ತಿಂದಿದ್ದೇ ಆಯ್ತು ಅಂತ. ತಿಂದಿದ್ದೇ ಆಯಿತು ಅಂದರೆ ಹಬ್ಬ ಅಂತ ಅಂದ್ರೇ ನಾವು ಬೇರೆಯವ್ರ ಮನೆಗೆ ಹೋಗೋದು ಊಟಕ್ಕೆ ಅಂತಲೇ. ಅವ್ರೇನು ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ, ನಾನು ಬರೀ ತಿಂದೇ ಬರೋದಿಲ್ಲ, ನಾವು ಹೋದಾಗ ಏನೆಲ್ಲ ಮಾಡಿರ್ತೀವಿ ಅನ್ನೋದನ್ನು ಕೂಡ ವಿಡಿಯೋದಲ್ಲಿ ಹಾಕಿದ್ದೀನಿ. ಅವ್ರಿಗೆ ಯಾಕೋ ಏನೋ ಕಾಣಿಸಿಲ್ವೇನೋ, ಬರೀ ನಾನು ಊಟ ಮಾಡಿರೋದೇ ಕಾಣಿಸಿರ್ಬೇಕೇನೋ, ಅದಕ್ಕೋಸ್ಕರ ಹಾಗೆ ಕಮೆಂಟ್ ಮಾಡಿದ್ದಾರೆ. ಅವ್ರ ಹೆಸ್ರನ್ನ ನಾನು ಹೇಳೋಕೆ ಇಷ್ಟಪಡಲ್ಲ, ಯಾಕಂತಂದರೆ ಅವರಿಗೆ ಮುಜುಗರ ಆಗ್ಬೋದು. ಏನಾದರೂ ಈ ವಿಡಿಯೋನ ನೋಡಿದ್ರೆ ಅವರು ಅವ್ರಿಗೆ ಹೇಳ್ತಾ ಇದ್ದೀವಿ, ಅವರು ಬ್ರೋ ಅಂತ ಅನಿಸುತ್ತೆ. ಅದೇನು ಫೇಕ್ I ಡಿನಾ ಇಲ್ಲ ಅವ್ರದ್ದು I D ಇದೆಯಾ ಅದೇನು ನಾನು ಚೆಕ್ ಮಾಡೋಕ್ಕೆ ಹೋಗಿಲ್ಲ. ನಾನು ಆ ಥರದವೆಲ್ಲ ಮಾತುಗಳನ್ನ ಇಗ್ನೋರ್ ಮಾಡಿಬಿಡ್ತೀನಿ. ಏನೋ ಆ ಥರ ಥರ ಇದ್ರೇ ನಮಗೇನೋ ಒಂದು ಕಮೆಂಟು ಅಂತ ಬಂದ್ರೇ ನಮಗೇನಾದರೂ ತಿದ್ಕೊಳಕ್ಕಾಗೋದು ಅಂತ. ಫೈನಲಿ ಇವಾಗ ನೋಡಿ, ನಾನು ತೋಟದ ಹತ್ರ ಬಂದು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಶುರು ಮಾಡಿದೆ. ಇವತ್ತು ಎಲ್ಲರೂ ಕೂಡ ಬ್ಯುಸಿ ಇದ್ದಾರೆ. ತೋಟದ ಹತ್ರ ಕುಂಕುಮಕ್ಕೆ ಅಂತ ಕರೆದು ಬಂದಿದ್ದೀನಿ. ಗೀತಾ ಬೇರೆ ಊರಲ್ಲಿ, ಅವ್ರ ತಾತ ಅವ್ರ ಊರಲ್ಲಿ ಹಬ್ಬ ಇದೆ ಅಂತ ಹೊರಟಿದ್ದಾಳೆ. ಇನ್ನೂ ಒಂದು ಮನೇಲಿ ಅಣ್ಣ ತಮ್ಮಂದಿರಿಗೆ ಒಬ್ರಿಗೆ ಹುಷಾರಿಲ್ಲ, ಒಬ್ರಿಗೆ ಇನ್ನೂ ರ ಮುಖ ಸ್ನಾನ ಎಲ್ಲ ಆಗಿಲ್ಲ. ಅದಕ್ಕೋಸ್ಕರ ಗಂಡು ಮಕ್ಕಳಿಗೆ ಕೊಡೋದು ಇವತ್ತು ಮೊದಲು ದುಂಬೋದು ಅಂತ ಅಂದ್ಕೊಂಡಿದ್ದೀನಿ. ಹುಡುಗರೆಲ್ಲ ಇದ್ದಾರೆ. ಒಟ್ಟಿನಲ್ಲಿ ಪೂಜೆ ಅಂತೂ ಫೈನಲಿ ಆಯಿತು. ಪ್ರತಿ ವರ್ಷವೂ ಕೂಡ ಎಲ್ಲ ಬೋರ್ಗೂ ಗಂಗಮ್ಮನ ಮಾಡಲ್ಲ, ತೋಟದಲ್ಲಿ ಒಂದು ಬೋರಿಗೆ ಗಂಗಮ್ಮನ ಮಾಡ್ತೀವಿ ಅಷ್ಟೇ. ಅಲ್ಲಿಂದ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದು ನಾನು ಇವಾಗ ಹಬ್ಬಕ್ಕೆ ಹೋಗೋದಕ್ಕೆ ಅಂತೇಳಿ ರೆಡಿಯಾದೆ. ಟೈಮಂತೂ ಫ್ರೀನೇ ಇರಲಿಲ್ಲ, ನೈನ್ ಪಾಲಿಷ್ ಕೂಡ ಹಾಕ್ಕೊಂಡಿರಲಿಲ್ಲ. ಅದಕ್ಕೆ ಅರ್ಜೆಂಟ್ ಅರ್ಜೆಂಟಾಗಿ ನೈನ್ ಪಾಲಿಷ್ ಹಾಕ್ಕೊಂಡು ನಮ್ಮನೆಯವ್ರು ಕಾಯ್ತಾಯಿದ್ರು. ಅದೇನು ಹೋಗುತ್ತಾ ಅದೇನು ಆರ್ಕೊಳೋದಕ್ಕೂ ಮುಂಚೆನೇ ನಾನಂತೂ ರೆಡಿಯಾಗಿ ಹೊರಟೇ ಬಿಟ್ಟೆ. ಹಬ್ಬಕ್ಕೆ ಹೋಗೋದು, ದೂರ ಹೋಗೋದು, ಯಾಕೆ ನೀವು ಸೀರೆಯಲ್ಲೇ ಹೋಗ್ಬೋದಾಯ್ತಲ್ಲ ಅಂತ ನೀವು ಕೇಳ್ಬೋದು. ಆದರೆ ಅದು ದೂರ ಇರೋದ್ರಿಂದ ಗಾಡೀಲಿ ಅಷ್ಟು ಕಂಫರ್ಟಾಗಿ ಕೂತ್ಕೊಂಡು ಹೋಗೋಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಡ್ರೆಸ್ ಇಟ್ಕೊಂಡು ಈ ರೀತಿಯಾಗಿ ಹೊರಟ್ವಿ. ನಾವು ಹೋಗೋದ್ರೊಳಗಡೆ ಫಸ್ಟ್ ಹೋಗಿದ್ದು ನಾವು ತಿಪ್ಟೂರಿಗೆ. ನೋಡಿ, ಇವರೇ ಐದು ಜನ ನಮ್ಮ ಅತ್ತೆಯವರ ಅಕ್ಕ ತಂಗಿದಿರು. ಮೊದಲನೇವರು ಎಲ್ಲೋ ಸೀರೆಯವರು, ಎರಡನೇವರು ನಮ್ಮತ್ತೆ, ಮೂರನೇವರು ಇಲ್ಲಿ ಕೂತಿರೋರು, ಇವರು ಅವ್ರ ತಮ್ಮ. ಇದು ಮೊದಲಿಗೆ ಬಂದಿದ್ದು ನಾವು ನಮ್ಮ ಅತ್ತೆಯವರ ತಮ್ಮನ ಮನೆಗೆ, ಅವರು ತಿಪ್ಟೂರಲ್ಲೇ ಇರೋದು. ಇನ್ನು ಇನ್ನಿಬ್ಬರು ಇದ್ದಾರೆ, ಅವರು ಚಿಕ್ಕಮಾರ್ಪನಹಳ್ಳಿ, ಅಂದರೆ ತಿಪಟೂರು ಪಕ್ಕ ಹಳ್ಳಿ, ಅಲ್ಲಿಗೂ ಹೋಗಬೇಕು. ಮೊದಲಿಗೆ ನಾವು ತಿಪ್ಟೂರಲ್ಲಿ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತೇಳಿ ಫಸ್ಟ್ ಇಲ್ಲಿ ಬಂದ್ವಿ. ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ರು. ನಾನು ಬರೋ ಟೈಮ್ಗೆ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಮೊದಲು ಪೂಜೆ ಇವರೇ ಮಾಡ್ತಾಯಿದ್ರು. ನೋಡಿ, ಅವರೊಬ್ಬರು ನನ್ನ ನಾದಿನಿ. ಆಲ್ರೆಡಿ ನನ್ನ ಎಲ್ಲ ವಿಡಿಯೋದಲ್ಲೂ ಕೂಡ, ಎಲ್ಲ ವಿಡಿಯೋದಲ್ಲೆಲ್ಲ ಒಂದೆರಡು ವಿಡಿಯೋದಲ್ಲಿ ಅವ್ರ ಮನೇನೂ ಕೂಡ ನಾನು ಬೆಂಗಳೂರವರು ಅಂತ ತೋರಿಸಿದ್ದೀನಿ. ನಾನು ಕೂಡ ಹೋದ್ಮೇಲೆ ಪೂಜೆ ಮಾಡಿದೆ. ಅದಾದಮೇಲೆ ನಾವು ಚಿಕ್ಕಮಾರ್ಪನಹಳ್ಳಿಗೆ ಹೋದ್ವಿ. ಅಂದರೆ ನಮ್ಮ ಮನೆಯವರ ಅಜ್ಜಿ ಮನೆ, ಅಂದರೆ ನಮ್ಮ ಮನೆಯವ್ರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ. ನೋಡಿ ಎಷ್ಟು ಜನ ಇದ್ದೀವಿ ಅಂತ ಅಂದರೆ, ಇದ್ದಾರೆ ಅಂತ ಅಂದರೆ, ಅಂದರೆ ನಮ್ಮ ಮನೆಯವರ ನಮ್ಮ ಮನೆಯವರೇ ದೊಡ್ಡವರು. ಮೊಮ್ಮಕ್ಕಳಲ್ಲಿ ಒಂಬತ್ತು ಜನ ನಮ್ಮ ಅತ್ತೆಯವರು ಮಕ್ಕಳು. ಒಂಬತ್ತು ಜನಕ್ಕೆ ಇಪ್ಪತ್ತು ಜನ ಅಜ್ಜಿಗೆ ಮೊಮ್ಮಕ್ಕಳು, ಒಂದು ಇಪ್ಪತ್ತೈದು ಜನ ಮೊಮ್ಮಕ್ಕಳು, ಹಾಗೆ ಮದುವೆ ಆಗಿರೋರು ಇಪ್ಪತ್ತು ಜನ, ಎಲ್ಲ ಟೋಟಲಾಗಿ ಒಂದು ಎಂಬತ್ತು ಜನದ ಫ್ಯಾಮಿಲಿ. ಫ್ಯಾಮಿಲಿ ನಮ್ಮದು ಅಷ್ಟೇ ದೊಡ್ಡದಲ್ಲ, ನಮ್ಮ ಮನೆಯವ್ರದ್ದು ಕೂಡ ತುಂಬ ದೊಡ್ಡ ಫ್ಯಾಮಿಲಿ. ಯಾಕಂತಂದರೆ ನಮ್ಮ ಮನೆಯವರ ಅಮ್ಮವರು ಕೂಡ ಒಂಬತ್ತು ಜನ, ನಮ್ಮ ಮನೆಯವರ ಅಪ್ಪ ಅವರು ಕೂಡ ಒಂಬತ್ತು ಜನ. ಅವ್ರದ್ದೆಲ್ಲ ಫ್ಯಾಮಿಲಿ ಸೇರಿಕೊಂಡ್ರೆ ತುಂಬ ದೊಡ್ಡ ಕುಟುಂಬ, ನಮ್ಮದಕ್ಕಿಂತ ಡಬ್ಬಲ್ ದೊಡ್ಡ ಕುಟುಂಬ ಅಂತಲೇ ಹೇಳ್ಬೋದು. ಹಾಗೆ ಒಬ್ಬೊಬ್ಬರೇ ಹೊರಟರು, ಎಲ್ಲ ಹಬ್ಬಗಳು ಮುಗಿಸ್ಕೊಂಡು ಸಂಜೆ ಆಗ್ತಾಯಿತ್ತು. ಅವ್ರನ್ನೆಲ್ಲ ಒಬ್ಬೊಬ್ಬರನ್ನೇ ಕಳಿಸ್ಕೊಡ್ತಾಯಿದ್ದು. ನಾವು ಕೂಡ ಹೊರಡ್ತೀವಿ, ಆದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರೋಣ, ಇನ್ನೂ ಎಲ್ಲ ಊಟ ಆಗಿಲ್ಲ ಅಂತ ಇನ್ನೊಂದು ನಿಮಿಷ ಮಾತಾಡ್ಕೊಂಡು ಹೊರಡೋಣ ಅಂತೇಳಿ ಹೋದ್ವಿ. ನೋಡಿ, ಇದೇ ನಮ್ಮ ಮನೆಯವರು ಹುಟ್ಟಿ ಆಡಿ ಬೆಳೆದಿದ್ದ ಮನೆ. ಇವರು ಎಲ್ಲ ಮಾತಾಡ್ತಾ ಇದ್ದಾರೆ ಸ್ವಲ್ಪ ಜನ ಹೋದ್ಮೇಲೆ. ಅದಾದಮೇಲೆ ನಾವು ಕೂಡ ಬೇಗನೆ ಹೊರಡ್ತೀವಿ ಅಂತ ಅಂದ್ವಿ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇದ್ದೋಗಿ ಅಂತ ಅಂದರು. ಆದರೆ ಕತ್ತಲೆ ಆಗ್ತಾಯಿತ್ತು, ಮಳೆ ಕೂಡ ಬರ್ತಾಯಿತ್ತು. ಮಳೆ ಬರ್ತಾಯಿತ್ತು ಅಂದರೆ ಅಲ್ಲಿ ಬರ್ತಿರಲಿಲ್ಲ, ಮುಂದೆ ರೋ ಬರ್ತಾಯಿದೆ, ಮೋಡ ಆಗ್ತಾಯಿದೆ ಅಂದರು. ನೋಡಿ, ಕತ್ತಲೆ ಆಗೇ ಬಿಡ್ತು. ಏಳು ಗಂಟೆ ಆಯಿತು. ಎಲ್ಲರೂ ಕೂತ್ಕೊಂಡು ಈ ರೀತಿ ದೊಡ್ಡವರು ಚಿಕ್ಕವರು ಎಲ್ಲರೂ ಟೋಪಿ ಬೇಕಾ ಟೋಪಿ ಆಟ ಎಲ್ಲರಿಗೂ ನೆನಪಿದೆಯಾ ನೋಡಿ, ಎಲ್ಲರೂ ಸೇರ್ಕೊಂಡು ಆಟ ಆಡ್ತಿದ್ರು. ನಾವಿವಾಗ ಹೊರಟ್ವಿ. ಆದರೆ ಅಲ್ಲಿಯವರೆಲ್ಲ ಈಗ ಮಳೆ ಬರೋಂಗಾಗಿದೆ, ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೋಗಿರಂತೆ ಅಂತ ಮಾಮ ಕೂಡ, ಅಂದರೆ ನಮ್ಮ ಮನೆಯವ್ರ ಮಾವ ಹಂಗಂತ ಇದ್ದರು. ಇಲ್ಲ, ಬೆಳಗ್ಗೆ ಅಡಿಕೆ ಕೀಳೋದಕ್ಕೆ ಅಂತ ಬರ್ತಾ ಇದ್ದಾರೆ, ಅದಕ್ಕೆ ಹೋಗಲೇಬೇಕು ಅಂತ ಹೇಳಿ ನಾವು ಅಲ್ಲಿಂದ ಹೊರಟ್ವಿ. ಫುಲ್ ಕತ್ತಲೆ ಆಗಿತ್ತು. ನಾವು ಮನೆಗೆ ಬರೋದ್ರೊಳಗಡೆ ಟೈಮ್ ಬಂದು ಎಂಟೂವರೆ ಆಗಿತ್ತು. ಆದರೂ ಮಳೆಗೆಲ್ಲೂ ಸಿಗಾಕೊಂಡಿಲ್ಲ, ಆದರೆ ಮಳೆ ಬಂದು ನಿಂತೋಗಿತ್ತು ನಾವು ಹೊರಡು ಹೊರಟು ಅಲ್ಲಿ ಆ ಜಾಗಕ್ಕೆ ಬರೋದ್ರೊಳಗಡೆ. ಇದಾಗಿತ್ತು ಹಬ್ಬ. ಹಬ್ಬ ಅಂತೂ ತುಂಬ ಚೆನ್ನಾಗಾಯಿತು. ನಮ್ಮ ಮನೆಯವ್ರ ಅಜ್ಜಿ ಮನೇಲಿ ತುಂಬ ತುಂಬ ಜನ. ಈ ಜನ ಎಲ್ಲರದು ಕೂಡ ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಮಾಡಲಿಲ್ಲ, ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡೆ. ಯಾಕಂತಂದರೆ ಎಲ್ಲ ಕಡೆ ವಿಡಿಯೋ ಮಾಡೋದು ತುಂಬ ಸ್ವಲ್ಪ ಮುಜುಗರ, ಅದಕ್ಕೋಸ್ಕರ ಮುಜುಗರ ಮತ್ತು ಎಲ್ಲ ಕಡೆ ವಿಡಿಯೋ ಮಾಡಿ ಮನೇಲೆಲ್ಲ ಬೋರು ಕೂಡ ಆಗಿರುತ್ತಲ್ಲ, ಅದರಿಂದ ಹೋದ ಕಡೆ ಸ್ವಲ್ಪ ಫ್ರೀಯಾಗಿರೋಣ ಅಂತ ಅಷ್ಟೇ. ಇಲ್ಲಿಂದ ನಾನಿವಾಗ ಹೊರಡ್ತಾ ಇದ್ದೀನಿ. ಹೊರಟು ರೋಡಲ್ಲಿ ತುಂಬ ಚೆನ್ನಾಗಿತ್ತು. ರೋಡಲ್ಲಿ ಲೈಟಿಂಗ್ಸು, ಹಾಗೆ ಮಳೆ, ಮೋಡ, ವಾತಾವರಣ ಎಲ್ಲ ತುಂಬ ಚೆನ್ನಾಗಿತ್ತು. ಇನ್ನು ರಾತ್ರಿ ಎಂಟೂವರೆ ಅಷ್ಟರಲ್ಲಿ ಮನೆಗೆ ಬಂದು ತಲುಪಿದ್ವಿ. ಇದಾಗಿತ್ತು ನಮ್ಮನೆ ayudhapooja. ನಿಮ್ಮನೇಲೆಲ್ಲ ಯಾವ್ಯಾವ ರೀತಿ ಹಬ್ಬನ ಮಾಡಿದ್ರಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಎಲ್ರಿಗೂ ವಿಜಯದಶಮಿ ಹಾಗೆ ayudhapooja ಅಂದರೆ ಟೋಟಲಾಗಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ ಇನ್ನೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಟೇಕ್ ಕೇರ್, ಬಾಯ್, ನಗ್ತಾ ಇರಿ.